Tarak Mehta Ka Ooltah Chashmah.
ಏ ದಯಾ, ಸೌತೆಕಾಯಿ ಹೀಗೆ ಹಚ್ಚೋದು ಕೊಡಿಲಿ, ನಾನ್ ತೋರಿಸ್ತೀನಿ ಹೇಗೆ ಹಚ್ಚೋದು ಅಂತ. ಅಯ್ಯೋ, ಸೌತೆಕಾಯಿ ತುಂಡೆಲ್ಲೋಯ್ತು.
ಇಲ್ಲಿದೆ ಜೇಠ.
ಅಪ್ಪಾಜಿ,
ಸೈಡ್ ಹೋಗು, ಸೈಡ್ ಹೋಗು.
ಗಮನ ಇಟ್ಟು ನೋಡಿ, ಇವತ್ತು ನನ್ನ ಹತ್ರ ಒಂದು
ಹಾ ಗೊತ್ತಿದೆ, ನನಗೂ ಗೊತ್ತಿದೆ. ಒಂದು ಒಳ್ಳೆ ವಿಷಯ ಇದೆ, ಒಂದು ಕೆಟ್ಟ ವಿಷಯ ಇದೆ.
ಖಂಡಿತ ಇಲ್ಲ, ಇವತ್ತು ನನ್ನ ಹತ್ರ ಬರೀ ಒಂದು ಕೆಟ್ಟ ಸುದ್ದಿ ಇದೆ.
ಅಯ್ಯೋ ತಾಯಿ, ಅಣ್ಣಮ್ಮ.
ಮೊದ್ಲು ವಿಷಯ ಏನು ಅಂತ ಕೇಳಿಸ್ಕೊಳ್ಳಿ.
ಸಾರಿ.
ಗಮನ ಇಟ್ಟು ನೋಡಿ.
ಯಾರನ್ನ?
ಸೆಂಟ್ರಲ್ಲಿ ಫ್ಲೋ ತಡಿಬೇಡ ನೀನು.
ಆ ಹೇಳಪ್ಪ, ಅದೇನು ಹೇಳ್ಬೇಕಿದ್ಯೋ ಹೇಳು.
ಗಮನ ಇಟ್ಟು ನೋಡಿ, ನಿಮ್ ಸುತ್ತಮುತ್ತ ಇರೋ ಅಮಾಯಕ ಮಕ್ಕಳನ್ನ. ನಿಮ್ಮ ಮುದ್ದಾದ ಮಕ್ಕಳು ಆಗ್ಬಹುದು ಕಿಡ್ನಾಪ್, ಕಿಡ್ನಾಪ್, ಕಿಡ್ನಾಪ್.
ಅಯ್ಯೋ ಅಪ್ಪ, ಏನ್ ಮಾಡ್ತಿದ್ದೀರಾ ಅಪ್ಪ?
ನಿಮ್ಮ ಊರಲ್ಲಿ ಓಡಾಡ್ತಿದ್ದಾನೆ ಲೂಕಾ ಚುಪ್ಪಿ ಅನ್ನೋ ಹೆಸರಲ್ಲಿ ಇಬ್ರು ಕಿಡ್ನಾಪರ್ಸ್. ನನ್ ಮಾತ್ ಕೇಳಿ, ಎಚ್ಚರ ತಪ್ಪಿದ್ರೆ ಅಪಘಾತ ಆಗುತ್ತೆ.
ಇವತ್ ನಿನ್ ಸೈಕಲ್ನ ನೀನ್ ತರ್ಲಿಲ್ವಾ ಟಪ್ಪು?
ಇಲ್ಲ ಕಣೋ, ನಮ್ಮಪ್ಪ ನನ್ನ ಸ್ಕೂಲ್ ವ್ಯಾನ್ಗೆ ಹಾಕ್ಬಿಟ್ಟಿದ್ದಾರೆ.
ಓ
ಆದ್ರೆ ಯಾಕೆ? ಯಾಕೆ ಅಂದ್ರೆ ಈ ಊರಲ್ಲಿ ಕಿಡ್ನಾಪರ್ಸ್ ಬಂದಿದ್ದಾರೆ. ನೀವು ಹುಷಾರಾಗಿ ಮನೆಗೆ ಹೋಗಿ.
ಬಾಯ್ ಟಪ್ಪು.
ಬಾಯ್.
ಲುಕ್ಕ Lukka
Chuppi C U double P double I Chuppi.
ಇದೇನ್ ಮಾಡ್ತಿದ್ದೀರಾ ಅಂಕಲ್?
ನಾನು ನಿನ್ನ ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಿದ್ದೆ.
Smart, very smart. Uncle ನಿನ್ ಜೊತೆ ಜೂಟ್ ಮುಟ್ಸೋ ಆಟ ಆಡ್ತಿದ್ದಾರೆ ಕಂದ.
ಹೌದಾ, ಜೂಟ್ ಮುಟ್ಸೋ ಆಟನಾ ಅಂಕಲ್? ಅದ್ರಲ್ಲಿ ನಾನ್ ಚಾಂಪಿಯನ್ ಚಾಂಪಿಯನ್. ಹಿಡೀರಿ ಅಂಕಲ್. ಅಯ್ಯೋ ಹಿಡ್ಕೊಳ್ಳಿ.
ಅಯ್ಯೋ
ಅಂಕಲ್ ಇಲ್ಲಿ.
ಹ್ಮ್.
<laughs> ತುಂಬಾ ಮಜವಾಗಿದೆ ಅಂಕಲ್, ಹಿಡೀರಿ ನನ್ನನ್ನ.
ಅಯ್ಯೋ. ಅಯ್ಯಪ್ಪ, ಅಯ್ಯೋ.
ಅಯ್ಯೋ, ಅಂಕಲ್ ಪ್ರಜ್ಞೆ ತಪ್ಪಿದ್ದಾರೆ. ತಾತ ಹೇಳ್ತಾರೆ ಕೈಲಾಗದೆ ಇರೋರ್ಗೆ ನಾವು ಹೆಲ್ಪ್ ಮಾಡಬೇಕು ಅಂತ. ಇವ್ರ ಫೋನಲ್ಲಿ ಇವ್ರ ಅಡ್ರೆಸ್ ಇರ್ಬೋದು. ಮುಂದೆ ಹೋಗಿ ಲೆಫ್ಟ್ ತಗೊಳ್ಳಿ ಅಂಕಲ್, ಲೆಫ್ಟ್. ಸಾಕು ಸಾಕು, ಇಲ್ಲೇ ನಿಲ್ಸಿ. ಇವ್ರ ಜಿ ಪಿ ಎಸ್ ಇದೇ ಲೊಕೇಶನ್ ತೋರಿಸ್ತಿದೆ.
ನಿಲ್ಸು, ಏನ್ ಮಾಡ್ತಿದ್ಯಾ ನೀನು? ನಮ್ಮನ್ ಬಿಟ್ಬಿಡು, ನಾವೇನು ಮಾಡಿಲ್ಲ.
ಅಂಕಲ್ ಅಂಕಲ್ ನಿಮ್ಗೇನು ಆಗಿಲ್ಲ. ನೀವು ಪಾರ್ಕಲ್ಲಿ ಜೂಟ್ ಮುಟ್ಸೋ ಆಟ ಆಡ್ಬೇಕಾದ್ರೆ ಪ್ರಜ್ಞೆ ತಪ್ಪಿಟ್ರಿ.
ಮತ್ತೆ ನೀನು ನಿಮ್ಮನೇಲಿ ಯಾಕೆ ನಮ್ಮನ್ನು ಕೂಡಾಕಿದ್ಯಾ?
ಇದು ನಿಮ್ಮನೇನೆ ಅಂಕಲ್,
ಇದು ನಮ್ಮ ಅಡ್ಡ. ಅಂದ್ರೆ ನನ್ನ ಮಾತಿನ ಅರ್ಥ, ನಮ್ಮ ಮನೆ ಅಡ್ರೆಸ್ ನಿಂಗೆ ಹೆಂಗ್ ಗೊತ್ತಾಯ್ತು?
ನಿಮ್ಮ ಮೊಬೈಲ್ ಜಿ ಪಿ ಎಸ್ ಇಂದ.
ವೆರಿ ಇಂಟ್ರೆಸ್ಟಿಂಗ್. ನನ್ನ ಮೊಬೈಲ್ ಜಿ ಪಿ ಎಸ್ ಕೂಡ ಆಯ್ತಾ?
ಆ, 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 ಆ.
ಹಾ ಅಂಕಲ್, ನೋಡಿ, ಇದ್ ನಿಮ್ ಪೂರ್ತಿ ಲೊಕೇಶನ್ ತೋರಿಸುತ್ತೆ, ಇವಾಗ ನಾವ್ ಎಲ್ಲಿದ್ದೀವಿ ಅಂತ. ಇರಿ, ಈಗ್ಲೇ ನಾನು ಈ ಲೊಕೇಶನ್ ನನ್ನ ಫ್ರೆಂಡ್ಸ್ಗೆಲ್ಲ ಕಳಿಸ್ ತೋರಿಸ್ತೀನಿ.
ಕೊಡಿಲ್ಲಿ ಅದ್ ನನ್ನ ಕೈಗೆ. ನೀನ್ ಯಾರಿಗಾದ್ರು ನನ್ನ ಲೊಕೇಶನ್ ಸೆಂಡ್ ಮಾಡಿದ್ರೆ ನಾವ್ ಈ ಲೊಕೇಶನ್ನ ಚೇಂಜ್ ಮಾಡ್ಬೇಕಾಗುತ್ತೆ ಗೊತ್ತಾ? ಸ್ವಲ್ಪ ಇದ್ ನೋಡು, ಆಫ್ ಏನಾದ್ರು ಮಾಡಕ್ಕಾಗುತ್ತಾ?
ಸರಿ ಅಂಕಲ್, ನಾನು ಇವಾಗ ಹೊರಡ್ತೀನಿ.
Smart, very smart. ನಾವ್ ನಿನ್ನ ಕಿಡ್ನಾಪ್ ಮಾಡಿದೀವಿ ಕಂದ.
ಕಿಡ್ನಾಪ್? ನೀವಿಬ್ರು ಟಿವಿಲ್ ಬಂದಿದ್ ಕಿಡ್ನಾಪರ್ಸ್ ಅಲ್ಲ ತಾನೆ?
ಹಾ, ನಾವಿಲ್ಲಿ ಲುಕ್ಕ ಲುಕ್ಕ
ಚುಪ್ಪಿ ಚುಪ್ಪಿ. ನಾವು ಕಿಡ್ನಾಪರ್.
ನಾವು
ಆದ್ರೆ ಅಂಕಲ್, ಇಲ್ಲಿಗೆ ನಾನೇ ಸ್ವತಃ ಬಂದಿದ್ದು, ಅದು ನಿಮ್ಮನ್ ಕರ್ಕೊಂಡು.
ಒಂದ್ ವಿಷಯ ಹೇಳ್ತೀನಿ ನೋಡು, ಚಾಕು ಬಾಳೆಹಣ್ಣು ಮೇಲೆ ಬಿದ್ರು, ಬಾಳೆಹಣ್ಣು ಚಾಕು ಮೇಲೆ ಬಿದ್ರು ಕಟ್ಟಾಗೋದು ಬಾಳೆಹಣ್ಣೆ ತಾನೇ. ನಿಮ್ ಮನೆ ಅಡ್ರೆಸ್ ಎಲ್ಲಿದೆ ಅಂತ ಹೇಳು.
ಅಂಕಲ್, ನನಗ್ ಹೊಟ್ಟೆ ಹಸಿದ್ರೆ ನನಗೇನು ನೆನಪಿರಲ್ಲ.
ಅಯ್ಯೋ ಪುಟ್ಟ, ಮತ್ ಹೇಳು, ಏನ್ ತಿಂತೀಯ ನೀನು?
ಅಂಕಲ್, ನನಗ್ ಪಿಜ್ಜಾ ತಂದ್ಕೊಡಿ.
ಕಂದ, ಈ ಅಂಕಲ್ ಪೂರಿ ಸಗುನ ತುಂಬಾ ಚೆನ್ನಾಗಿ ಮಾಡ್ತಾರೆ ಗೊತ್ತಾ?
Pizza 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 pizza.
ಸರಿ ಆಯ್ತಪ್ಪ, ಇರು, ತಗೊಳಪ್ಪ ದುಡ್ಡು, ಹೋಗೋ ಪಿಜ್ಜಾ ತಗೊಂಬೋಗೋ ಮೊದ್ಲು.
A
B
C D F G H I J K
L M N O.
ಸಿಕ್ಕಾಕೊಂಡ್ಬಿಡ್ತು ಪೆದ್ಬಿಡಿತದ್ದು. ನನಗಿಂತ ನೀನು ಜಾಸ್ತಿ ಓದ್ಬಿಟ್ಟಿದ್ಯಲ್ಲ, ಎಲ್ಲಿಗ ಹೋಗ್ತಾ ಇದೀಯ ನೀನು?
ಪಿ ಇಂದ ಜ್ಞಾಪಕ ಆಯ್ತು, ನಾನು ಪಿಜ್ಜಾ ತರಕ್ ಹೋಗ್ತಿದ್ದೆ.
ಮಗು ಯಾಕೆ ಕೂಗಾಡ್ತಾ ಇದೆ?
ಪಿಜ್ಜಾ ತಿನ್ಬೇಕು ಅಂತ ಹಠ ಹಿಡ್ದಿದ್ದಾನೆ.
ಎಷ್ಟು ಮಕ್ಕಳಿದ್ದಾರೆ ನಿನಗೆ?
ಒಬ್ನೇ ನಮ್ ಜೀವನನ ಹಾಳು ಮಾಡ್ತಿದ್ದಾನೆ ದರೋಗ ಅವ್ರೆ.
ಡ್ಯಾಶಿಂಗ್ ದರೋಗ ಪಲ್ಟು ಸಿಂಗ್.
ಸಾರಿ ಸರ್, ತಪ್ಪಾಯ್ತು, ಕ್ಷಮಿಸ್ಬಿಡಿ. ಡ್ಯಾಶಿಂಗ್ ದರೋಗ ಅವರೇ.
ಹ್ಮ್
ಸರ, ಇಲ್ಲಿ ನೋಡ್ರಿ, ಈ ಫೋಟೋದಾಗಿರವ ಇವನಂಗೆ ಕಾಣ್ತಾನ.
ಹ್ಮ್ ಹ್ಮ್ ಇವನಲ್ಲ ಅವನು, ಅವರಿಬ್ಬರಿದ್ರು, ಇವನು ಒಬ್ಬನೇ ಇದ್ದಾನೆ.
Pizza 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 pizza.
ಹ್ಮ್ ಹೋಗು, ಮಕ್ಕಳಿಗೆ ಪಿಜ್ಜಾ ತಂದ್ಕೊಡು ಹೋಗು. ಮತ್ತಿಲ್ ಕೇಳು, ಎರಡು ಗಾರ್ಲಿಕ್ ಬ್ರೆಡ್ ನನಗೂ ತಂದ್ಕೊಡ್ಬೇಕು.
ನಂದು
ಬೇಡ ಲುಕ್ಕ, ಅದನ್ನ ಡ್ಯಾಶಿಂಗ್ ದರೋಗ ಅವ್ರಿಗೆ ಅಂತ ತಂದಿದ್ದೀನಿ ನಾನು.
ಯಾರು ಅದು ಡ್ಯಾಶಿಂಗ್ ದರೋಗ ಪಲ್ಟು ಸಿಂಗ್?
ಅವ್ರು ಯಾರು ಅಂದ್ರೆ ನನಗೀಗ ತಾನೇ ಹೊರಗಡೆ ಸಿಕ್ಕಿದ್ರು.
ಇದ್ಯಾಕೋ ವೆರಿ ಇಂಟ್ರೆಸ್ಟಿಂಗ್. ಪೊಲೀಸರು ನಮ್ಮನ್ನು ಹುಡುಕ್ತಾ ಹುಡುಕ್ತಾ ಇಲ್ಲಿವರೆಗೂ ಬಂದ್ಬಿಟ್ಟಿದಾರಾ? ಕಂದ, ನಿನ್ ಪಿಜ್ಜಾನು ತಿಂದಾಯ್ತಲ್ಲ, ಈಗಾದ್ರೂ ಹೇಳು ನಿಮ್ಮ ಮನೆ ಅಡ್ರೆಸ್ ಇಲ್ಲ ಅಂತ.
ಹಾ, ನೆನ್ಪರ್ತಿಲ್ಲ.
ಅಟ್ಲೀಸ್ಟ್ ನಿಮ್ಮ ಮನೆ ಫೋನ್ ನಂಬರ್ ಆದ್ರೂ ಕೊಡೋ.
One zero zero.
ಬೇಡ ಇಡಿಯಟ್, ಇದು ಪೊಲೀಸ್ ನಂಬರು. ಇದನ್ ತಗೊಳ್ಳಿ ದರೋಗ ಅವ್ರಿ.
ಡ್ಯಾಶಿಂಗ್ ದರೋಗ.
ಸಾರಿ, ಡ್ಯಾಶಿಂಗ್ ದರೋಗ ಅವ್ರೆ, ಇದನ್ ತಗೊಳ್ಳಿ ನಿಮ್ಮ ಗಾರ್ಲಿಕ್ ಬ್ರೆಡ್.
ಹ್ಮ್, ಇದನ್ ಕೊಡಕ್ಕೆ ನೀನು ಹಂಡ್ರೆಡ್ ನಂಬರ್ಗೆ ಫೋನ್ ಮಾಡಿದ್ಯಾ ಹಾಗಿದ್ರೆ?
ಆ, ಅದಕ್ಕೆ ಮಾಡಿದ್ದು.
ಸರಿ, ಹಾಗಿದ್ರೆ ಯಾವ್ದಾದ್ರು ಕೆಲ್ಸಕ್ಕೋಸ್ಕರ ಫೋನ್ ಮಾಡಿದ್ರೆ ಅದು ಸರಿ ಹೋಗ್ತಾ ಇರ್ಲಿಲ್ಲ.
ಸರ, ಇಲ್ಲಿ ನೋಡ್ರಿ.
ನಾನಲ್ಲ.
ಇಲ್ಲ ಇಲ್ಲ, ಇವನು ಅಲ್ಲ, ಅವರಿಬ್ಬರಿದ್ರು, ಇವನು ಒಬ್ಬನೇ ಇದ್ದಾನೆ.
ಅಯ್ಯೋ ನೀನ್ ಅಪ್ಪನ.
ರೌಂಡ್ ಸಿಂಗ್, ನಡಿ ರೌಂಡ್ ಹೋಗೋಣ.
ನನ್ಗೆ ತುಂಬಾ ಬೋರ್ ಆಗ್ತಿದೆ ಅಂಕಲ್.
ಸ್ಮಾರ್ಟ್ ಬಾಯ್, ಬೇಗ ನಿಮ್ಮನೆ ಅಡ್ರೆಸ್ ಎಲ್ಲಿದೆ ಅಂತ ಹೇಳು.
ಒಂದ್ ಕಂಡೀಷನ್ ಅಂಕಲ್, ಫಸ್ಟ್ ನೀವು ನನ್ನ ಫ್ರೆಂಡ್ಸ್ನ ಇಲ್ಲಿ ಕರ್ಕೊಂಡ್ ಬರಬೇಕು. ಅವಾಗ ನಾನು ನಿಮ್ಗೆ ನನ್ನ ಮನೆ ಅಡ್ರೆಸ್ ಹೇಳ್ತೀನಿ.
ಇವನ್ ಫ್ರೆಂಡ್ಸ್ ಇಲ್ಲಿ ಕರ್ಕೊಂಬಂದ್ರೆ ನಮ್ಗೇನು ಉಪಯೋಗ?
ಏ ಇಡಿಯಟ್, ಜಾಸ್ತಿ ಮಕ್ಳಾರ ಜಾಸ್ತಿ ದುಡ್ಡು ಬರುತ್ತೋ.
ಅಯ್ಯೋ ಅಪ್ಪ, ಬಲೂನ್!
ಕಿಡ್ನಾಪ್! ಓಯ್, ನನ್ನ ಮಗ ಎಲ್ಲೋದ? ಕಿಡ್ನಾಪ್!
ಅಯ್ಯಮ್ಮ, ಇವಳೆಲ್ಲಿ ಹೋದ್ಲು?
Kidnap!
Kidnap!
ಇದೆಲ್ಲಿಗ್ ಬಂದಿದ್ದೀವಿ ಟಪ್ಪು? ಅದೇ ನಾನ್ ಸ್ಕೂಲಿಂದ ಹೋಗ್ಬೇಕಾದ್ರೆ ನಿಮಗ್ ಹೇಳಿದ್ನಲ್ಲ ಕಿಡ್ನಾಪರ್ಸ್ ಬಗ್ಗೆ.
ಹಾ ಹಾ ಹಾ,
ಅದಿಬ್ರು ಇವ್ರೇನೆ.
ಹೆಲೋ ಮಕ್ಕಳ.
ಅಂದ್ರೆ ನಮ್ಮನೆಯವರು ಕಿಡ್ನಾಪ್ ಮಾಡಿದಾರಾ?
ನಾನೇ ಮಾಡ್ಸಿದ್ದು. ಇವಾಗ ಹೇಳಿ, ಏನೇನ್ ತಿಂತೀರಾ ನೀವು? ಈ ಡುಮ್ಮ ಅಂಕಲ್ ಇದಾರಲ್ಲ, ಪಿಜ್ಜಾ ತುಂಬಾ ಚೆನ್ನಾಗಿ
ಮಾಡ್ತಾರಾ?
ಇಲ್ಲ, ತಂದ್ಕೊಡ್ತಾರೆ.
ನಂಗೊಂದು farm house pizza with extra cheese.
ನಂಗೊಂದು ಡಬಲ್ ಡೆಕ್ಕರ್ ಬರ್ಗರ್.
ನನ್ಗೂ ಪಿಜ್ಜಾ ಮತ್ತೆ ಜ್ಯೂಸ್.
ಏ ಇಡಿಯಟ್, ನಾ ವೇಟರ್ಸ್ ಅಲ್ಲ ಕಣೋ, ಕಿಡ್ನಾಪರ್ಸ್ ಕಿಡ್ನಾಪರ್ಸ್. ಈ ತರ ವೇಟರ್ ಕೆಲಸ ಮಾಡೋದ್ನ ಮೊದ್ಲು ಬಿಡು.
ಆದ್ರೆ ಅಂಕಲ್, ನಮ್ಮೆಲ್ರಿಗೂ ತುಂಬಾ ಹಸುವಾಗ್ತಿದೆ. ಇವಾಗ ನೀವು ಪಿಜ್ಜಾ ಮತ್ತೆ ಜ್ಯೂಸ್ ನ ತರಿಸ್ಲೇಬೇಕು.
ತಗೋ ಐದು ರೂಪಾಯಿ, ಮೂರು ರೂಪಾಯಿ. ಅರೆ ಮಕ್ಕಳ, ಪಿಜ್ಜಾ ಮತ್ತೆ ಜ್ಯೂಸು ಆರೋಗ್ಯಕ್ಕೆ ಹಾನಿಕರ. ಒಂದ್ ಕೆಲಸ ಮಾಡ್ತೀನಿ, ನಿಮ್ಗೆಲ್ಲ ಒಂದ್ ಒಳ್ಳೆ ನಿಂಬೆಹಣ್ಣು ಶರ್ಬತ್ ಮಾಡ್ಕೊಡ್ತೀನಿ, ಮಜವಾಗಿರುತ್ತೆ.
Pizza, pizza, cool drinks, cool drinks, pizza, pizza, cool drinks, cool drinks, pizza, pizza, cool drinks, cool drinks.
ತಗೋ, ಇದನ್ ಮಾರಿ ಪಿಜ್ಜಾ ಮತ್ತೆ ಕೂಲ್ ಡ್ರಿಂಕ್ಸ್ ತಗೊಂಬ.
ನಾನು ನಿಮ್ಗೆ ಮೊದ್ಲೇನೆ ಪೂರ್ತಿ ಎ ಬಿ ಸಿ ಡಿ ಹೇಳ್ಬಿಟ್ಟಿದ್ದೀನಿ ದರೋಗ ಅವ್ರೆ.
ಡ್ಯಾಶಿಂಗ್ ದರೋಗ.
ಅದೇ ಅದೇ ಡ್ಯಾಶಿಂಗ್ ದರೋಗ ಅವ್ರೆ.
ಎಲ್ಲಿಗೆ ಹೋಗ್ತಾ ಇದೀಯಾ?
ಮಕ್ಕಳಿಗೆ ಅಂತ ಪಿಜ್ಜಾ ತರೋಕೆ.
ಮಕ್ಕಳಿಗೆ ಪಿಜ್ಜಾ ತರೋದಿಕ್ಕ? ಎಷ್ಟು ಮಕ್ಕಳಿದ್ದಾರೆ?
ನಾಲ್ಕು. ನಾಲ್ಕು.
Pizza, pizza,
pizza, cool drinks, cool drinks.
ನಾನು ಹೋಗ್ತೀನಿ, ಇಲ್ಲ ಅಂದ್ರೆ ಮಕ್ಕಳು ತುಂಬಾ ಗಲಾಟೆ ಮಾಡ್ತಾರೆ.
ಬೆಳಿಗ್ಗೆ ಕೇಳಿದಕ್ಕೆ ಒಬ್ನೇ ಮಗ ಅಂದ, ಈಗ ಕೇಳಿದಕ್ಕೆ ನಾಲ್ಕು ಜನ ಅಂತ ಇದ್ದಾನೆ. ಆ ಕಿಡ್ನಾಪರ್ಸ್ ಪೋಸ್ಟರ್ ಎಲ್ಲಿದೆ? ರೌಂಡ್ ಸಿಂಗ್.
ಅಲ್ಲೈತ್ ನೋಡ್ರಿ ಸರ ಪೋಸ್ಟರ್.
ಅರೆ ಮಕ್ಕಳ, ಕತ್ಲಾಗ್ತಿದೆ, ನೀವ್ಯಾರು ಮನೆಗೆ ಹೋಗೋದಿಲ್ವಾ? ಬೇಗ ನಿಮ್ ನಿಮ್ ಮನೆ ಅಡ್ರೆಸ್ ಹೇಳಿ.
ಏನು ಪ್ರಯೋಜನ ಇಲ್ಲ ಅಂಕಲ್, ನಮ್ಮ ಅಪ್ಪ ಅಮ್ಮ ನಿಮ್ಗೆ ಒಂದ್ ಪೈಸಾನು ಕೊಡಲ್ಲ ಅಂಕಲ್. ಬೇಕಂದ್ರೆ ಅವ್ರನ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅಂತಾರೆ. ನಿಮ್ ಪ್ಲಾನ್ ಸರಿ ಇಲ್ಲ ಅಂಕಲ್.
ಅದು ಹೇಗೆ?
ನೀವು ನನ್ ಬದಲು ನಮ್ಮ ಅಪ್ಪನ್ ಕಿಡ್ನಾಪ್ ಮಾಡಿದಿದ್ರೆ ಆಗ ಅವರು ನೀವು ಕೇಳ್ದಷ್ಟು ದುಡ್ಡು ಕೊಡ್ತಿದ್ರು.
ಎಲ್ಲಿ ಕಿಡ್ನಾಪ್ ಮಾಡ್ಬೇಕು ನಿಮ್ಮಪ್ಪನ?
ಮತ್ತೆ ರಾಂಗ್ ಕ್ವೆಶ್ಚನ್. ಇದನ್ ಕೇಳಿ ನಮ್ಮ ಅಪ್ಪನ ಹೇಗ್ ಕಿಡ್ನಾಪ್ ಮಾಡ್ಬೇಕು ಅನ್ನೋದನ್ನ.
ಆ very interesting. I double T R S T. ತಗೋ, ಇದನ್ನು ಮಾರ್ಬಿಡು.
ಆ ಟಪ್ಪು, ಇದೇನ್ ತಮಾಷೆ ಮಾಡ್ತಿದ್ಯಾ?
ತಮಾಷೆ ಎಲ್ಲ ಇದೇ ನಿಜ ಅಪ್ಪ, ನಾವೆಲ್ಲ ಕಿಡ್ನಾಪ್ ಆಗೋಗಿದ್ದೀವಿ.
ಏನ
ಈಗ ನಿಮ್ಮ ಹತ್ರ ಏನೇನಿದೆ ಅದನ್ನೆಲ್ಲ ಬಾಯಿ ಮುಚ್ಕೊಂಡ್ ಕೊಡ್ಬೇಕು.
ಅಣ್ಣ, ನನ್ನ ಹತ್ರ ಬರೀ ಇಷ್ಟು ದುಡ್ಡಿದೆ, ಇದು ನೋಡ್ಕೊಂಡೆ ನಾನು ಇಲ್ಲಿವರೆಗೂ ಬಂದಿದ್ದು. ತಗೋ.
ಸ್ಮಾರ್ಟ್ ಬಾಯ್, ಈಗ ಬೇಗ ಹೇಳು ನಿನ್ ದುಡ್ಡನ್ನ ಎಲ್ಲಿಡ್ತೀಯ ಅಂತ.
ನನ್ನ ದುಡ್ಡೆಲ್ಲ ದಯಾ ಹತ್ರ ಇರುತ್ತೆ.
ಏ ಹಲೋ,
ಹಾ.
ದಯಾ, ನೀನ್ ಇಲ್ಲಿಗೆ ಹೇಗ್ ಬಂದೆ?
ಅಯ್ಯೋ, ಆ ತಮ್ಮಯ್ಯ ಕರ್ಕೊಂಡ್ ಬಂದ.
ಯಾರು? ಸುಂದ್ರ. ಆ ಸುಂದ್ರ ಇಲ್ಲಿಗೆ ಹೇಗ್ ಬಂದ?
ಅಯ್ಯೋ ಇಲ್ಲ, ಅದೇ ಆ ಮಕ್ಳಾಟ ಆಡ್ತಾರಲ್ಲ.
ಏನ ಜೂಟ್ ಮುಡ್ಸಾಟನ? ಅಯ್ಯೋ, ನಿನ್ ತಮ್ಮ ಜೂಟ್ ಮುಡ್ಸಾಟನ ಹೇಗೆ ಆಡ್ತಾನೆ?
ಅಯ್ಯೋ ಅದಲ್ಲ, ಮಕ್ಳು ತಪ್ಪಾಡ್ದಾಗ ಮಾಡ್ತಾರಲ್ಲ ಅದು.
ದಯಾ, ನೀನ್ ಈ ತರ ಲುಕ್ಕ ಚಿಪ್ಪಿ ಮಾತಾಡೋದನ್ನ ಸ್ವಲ್ಪ ನಿಲ್ಲಿಸ್ತ್ಯಾ? ಆ?
ಹಾ ಅದೇ.
ಏನ ಲುಕ್ಕನ? ಲುಕ್ಕ ಅಂತ ಕಿಡ್ನಾಪರ್ ಹೆಸರು.
ಹ್ಮ್.
ಅಯ್ಯೋ ಇಲ್ಲ, ಚುಪ್ಪಿ ಚುಪ್ಪಿ ತಮ್ಮಯ್ಯ ನನ್ನನ್ನು ಕರ್ಕೊಂಡ್ ಬಂದಿದ್ದು. ಈ ಚುಪ್ಪಿ ತಮ್ಮಯ್ಯ ಹೇಳ್ದ ನಿಮ್ಗೆ ದುಡ್ಡು ಬೇಕು ಅಂತ, ಅದಕ್ಕೆ ನಾನು ನಿಮ್ಗೋಸ್ಕರ ದುಡ್ಡು ತಗೊಂಡ್ ಬಂದಿದ್ದೀನಿ.
ಅಯ್ಯೋ, ಈ ದಯಾ ನನ್ನ ಒಂದಲ್ಲ ಒಂದಿನ ಮುಳುಗಿಸ್ಬಿಡ್ತಾಳೆ.
ಇದ್ ತಗೊಳ್ಳಿ ಟಪ್ಪು ಅವರಪ್ಪ, ಎಷ್ಟಿತ್ತೋ ಅಷ್ಟನ್ನು ತಗೊಂಡ್ ಬಂದಿದ್ದೀನಿ.
ದಯಾ ದಯಾ, ಇವತ್ ನನಗೆ ತುಂಬಾನೇ ಖುಷಿ ಆಗ್ತಿದೆ ಕಣೇ.
ಆದ್ರೆ ಟಪ್ಪು ಅವರಪ್ಪ, ಗೋಕುಲ್ಧಾಮ್ ಸೊಸೈಟಿ ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡ್ ಬಂದು ಇಲ್ಲಿ ಏನ್ ಮಾಡ್ತಾ ಇದ್ದೀರಾ ನೀವು?
ದಯಾ, ನಾವೆಲ್ಲ ಕಿಡ್ನಾಪ್ ಆಗಿದ್ದೀವಿ.
ಅಯ್ಯೋ ತಾಯಿ, ಅಣ್ಣಮ್ಮ, ನಾನು ಈಗ್ಲೇ ಹೋಗಿ ಪೊಲೀಸ್ ಕರ್ಕೊಂಡ್ ಬರ್ತೀನಿ.
ಕಾಸು ಕೊಡ್ತೇನೆ, ಈ ಜಾಗದಿಂದ ಆಚೆ ಹೋಗಕ್ ಸಾಧ್ಯನೇ ಇಲ್ಲ.
ಸರಿ ತಗೊಳ್ಳಿ.
ಚಿಲ್ಲರೆ ಯಾವನಿಗೆ ಬೇಕು? ನೋಟ್ ಬೇಕು, ನೋಟು. ಇಲ್ಲಿವರೆಗೂ ತುಂಬಾನೇ ಖರ್ಚು ಮಾಡಿದೀನಿ ನಾನು. ಚಿನ್ನ ಚೈನು, ಬ್ರಾಸ್ಲೆಟು ಎಲ್ಲ ಮಾರ್ಬಿಟ್ಟಿದ್ದೀನಿ.
ಈ ನೋಟ್ ಗಿಟ್ ಎಲ್ಲ ನನ್ನ ಹತ್ರ ಇಲ್ಲ. ಹಾ, ಸಿಂಗಣ್ಣ ಇವತ್ತು ನಮ್ ದುಡ್ಡನ್ನ ನಮಗ್ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕಿಡ್ನಾಪ್. ಓಯ್, ಆ ದುಡ್ಡು ನಾನು ರೋಷನ್ ಹತ್ರ ಕೊಟ್ಟಿದ್ದೆ. ಕಿಡ್ನಾಪ್.
ದಯಾತ್ಕ, ನಾನಿವತ್ತು ನಿಮ್ ಹಾಗೇನೆ ಇವತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೇನೆ. ಇಲ್ಲಿ ನೋಡಿ, ತುಂಬಾನೇ ರುಚಿಯಾಗಿದೆ.
ಅರೆ ವಾ, ಬೆಂಡೆಕಾಯಿ ಪಲ್ಯ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಹ್ಮ್ ಹ್ಮ್. ಅಯ್ಯಯ್ಯಪ್ಪ, ತಲೆ ಕೆಟ್ಟೋಗಿದೆ ನನಗೆ ನಿಮ್ಮಿಂದ. ಅದು ಬೇಕಂತೀರ, ಇದು ಬೇಕು ಅಂತೀರಾ, ಊಟಕ್ಕೆ ಬಂದಿದ್ದೀರಾ ನೀವಿಲ್ಗೆ?
ಆದ್ರೆ ಅಂಕಲ್, ನಾವೆಲ್ಲ ನಿಮ್ಗೆ ಗೆಸ್ಟ್ ಅಲ್ವಾ?
ನೀವು ಗೆಸ್ಟ್ ಅಲ್ಲ, ನನಗೆ ವರ್ಸ್ಟ್. ನೀವೆಲ್ಲ ಹಾಳು ಮಾಡ್ಬಿಟ್ರಿ.
ಇಲ್ಲ ಇಲ್ಲ ಇಲ್ಲ.
ಇವಾಗ ಸೀದಾ ಸೀದಾ ಹೇಳ್ಬಿಡ್ಬೇಕು ಕಾಸಲ್ಲಿದೆ ಅಂತ. ನಾನ್ ಮೂರ್ ಎಣಿಸ್ತೀನಿ.
ಯಾಕೆ ಅದ್ರ ಮುಂದೆ ನಿಮಗೆ ಎಣ್ಸಕ್ ಬರೋದಿಲ್ವಾ ಅಂಕಲ್?
ಅಯ್ಯೋ ಅಯ್ಯೋ, ಕಾಪಾಡಿ. ವೆರಿ ಇಂಟ್ರೆಸ್ಟಿಂಗ್ ಡ್ಯಾಶಿಂಗ್ ದರೋಗ ಅವ್ರೆ, ಅವ್ರನ್ನ ಬೇಗ ಅರೆಸ್ಟ್ ಮಾಡ್ಬಿಡಿ.
ಇವರೆಲ್ಲ ನಮ್ಮನ್ನ ಲೂಟಿ ಮಾಡ್ಬಿಟ್ರು, ಬರ್ಬಾದ್ ಮಾಡ್ಬಿಟ್ರು.
ಅವ್ರ ನನ್ನ ಚಿನ್ನ ಚೈನು, ಬ್ರಾಸ್ಲೆಟು, ಉಂಗ್ರ ಎಲ್ಲ ಮಾರಿಸ್ಬಿಟ್ಟವ್ರೆ ಬಾಸ್.
ಇಬ್ರು ಮ್ಯಾಚ್ ಆಗ್ತಿದ್ದಾರೆ. ಎಲ್ಲಿವರೆಗೂ ನಮ್ ಜೊತೆ ಆಟ ಆಡ್ತೀರಾ ನೀವು ಲುಕ್ಕ ಚುಪ್ಪಿ? Thank you Gokuldham society.
You are welcome sir.
Tarak Mehta Ka Ooltah Chashmah.